ಅಣ್ಣ, ಈ ಪಾಪಿಗಳ ಪಾದ ಹಿಡಿಯುವ ಬದಲು ಈ ಪಾಪಿ ತಮ್ಮನ್ನು ಕತ್ತಿಗೆ ಕೊಲ್ಲಬೇಕಿತ್ತಣ್ಣ, ಕೊಲ್ಲಬೇಕಿತ್ತು.
ನಾಯಕರೇ, ಇನ್ನು ಮುಂದೆ ನನ್ನ ತಮ್ಮ ನಿಮ್ಮ ತಂಟೆಗೆ ಬರೋದಿಲ್ಲ ನಾಯಕರೇ. ನಾವಿನ್ನು ಬರ್ತೀವಿ ನಾಯಕರೇ, ನಾವಿನ್ನು ಬರ್ತೀವಿ. ನಡೆಯೋ ಪ್ರಶಾಂತ್.
ಲೇ ಮಹಾದೇವ, ನಿನ್ನ ತಮ್ಮನ ಪ್ರೀತಿಗೆ ಕೊಡಬೇಕಾದ ಬಹುಮಾನ ಇನ್ನೂ ಬಾಕಿ ಇದೆ. ಸಂಗೀತ, ನಿನ್ನ ಪ್ರಿಯಕರಣ ಕೆನ್ನೆಗೆ ನಾಲ್ಕು ಬಾರಿಸಿ ಹೇಳಿ ಕಳಿಸು.
ಇಲ್ಲಪ್ಪ, ಇಲ್ಲ, ಇದು ನನ್ನಿಂದ ಮಾತ್ರ ಸಾಧ್ಯವಿಲ್ಲ.
ಸಾಧ್ಯವಿಲ್ಲ? ಹಾಗಾದರೆ ನಿನ್ನ ಪ್ರಿಯಕರಣ ಎದೆಗುಂಡಿಗೆ ಸಿಡಿದು ಹೋಗುವುದು ನಿನ್ನ.
ಬೇಡಪ್ಪ. ಅಪ್ಪ, ನೀವು ಹೇಳ್ದಾಗೆ ನಾನು ಕೇಳ್ತೀನಿ. ಪ್ರಶಾಂತ್, ದಯವಿಟ್ಟು ನನ್ನನ್ನು ಕ್ಷಮಿಸು. ಇನ್ನು ಮುಂದೆ ನೀ ನನ್ನ ಮುಖ ನೋಡ್ಬೇಡ.
ಪ್ರೀತಿ, ನಿನ್ನ ಪ್ರೀತಿಗೆ ಸಿಕ್ಕ ಕಿಮ್ಮತ್ತು ಇಷ್ಟೇ ಸಾಕಾ, ಇಲ್ಲ ಬೇಕಲೇ ಅವಿವೇಕಿ? ನಿನ್ನ ಪ್ರೀತಿಸಿದ ಹುಡುಗಿನೇ ನೀನ ಬೇಡ ಎಂದು ನಿನ್ನ ಕೆನ್ನೆಗೆ ಹೊಡೆದರು ಹಸಿದ ಭಿಕ್ಷುಕನಂತೆ ಇಲ್ಲೇ ನಿಂತಿರುವೆಯಲ್ಲ, ಇಲ್ಲಿಂದ ತೊಲಗೋ ನಾಯಿ.
ಲೇ ಪ್ರಕಾಶ್, ಕಲ್ಲು ಬಂಡೆಯಷ್ಟು ಗಟ್ಟಿಯಾದ ಈ ಪ್ರೀತಿಗೆ ನಿಮ್ಮಂತ ಸಾವಿರ ಸಾವಿರ ಅಲೆ ಬಂದರೂ ಎದೆಗುಂಡಿಗೆ ಕುಗ್ಗುವುದಿಲ್ಲ. ನನ್ನ ಪ್ರೀತಿ ನಿಜವಾಗಿದ್ದರೆ ನನಗೆ ಸಿಕ್ಕೇ ಸಿಗುತ್ತದೆ. ನಡೆಯೋಣ, ಹೋಗೋಣ.
ನಾಯಕರೇ, ನನ್ನ ತಮ್ಮನ ಮಾತನ್ನ ಮನಸ್ಸಿಗೆ ಹಚ್ಕೊಳ್ಬೇಡಿ ನಾಯಕರೇ. ನಾವಿನ್ನು ಬರ್ತೀವಿ ನಾಯಕರೇ, ನಾವಿನ್ನು ಬರ್ತೀವಿ.